ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ನಮ್ಮ ಒಂದು ಚಾನಲ್ನ ವೀಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡೋಣ ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗಳಲ್ಲಿ ಆಮೇಲೆ ನಮ್ಮ ಮನೆಯಲ್ಲಿ ಯಾವ ರೀತಿ ದೀಪಾವಳಿ ಹಬ್ಬದ ಒಂದು ಸಂಭ್ರಮ ನಡೀತು ಮತ್ತು ಅಂಗಡಿಯಲ್ಲಿ ಯಾವ ರೀತಿ ಪೂಜೆ ಎಲ್ಲ ಮುಗೀತು, ಯಾವ ರೀತಿ ಎಲ್ಲ ಒಂದು ಸಂಭ್ರಮದಿಂದ ಆಚರಣೆ ಮಾಡಿದ್ವಿ ಅಂಥೇಳಿ ಈ ಒಂದು ವಿಡಿಯೋದ ಮೂಲಕ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಈಗ ಮೊದಲೇದಾಗಿ ನೀವು ನೋಡಿದ್ರಿ ನೀರು ತುಂಬ ಹಬ್ಬ. ದೀಪಾವಳಿಗಿಂತ ಮುಂಚೆ ಅಂದರೆ ನರಕ ಚತುರ್ದಶಿ ಮುಂಚೆ ನೀರು ತುಂಬ ಹಬ್ಬ ಅಂತೇಳಿ ಮಾಡ್ತೀವಿ. ಸಾಯಂಕಾಲ ಎಲ್ಲ ಒಂದು ಹಾಂಡೆ, ಆವಾಗಿನ ಒಂದು ಕಾಲದಲ್ಲಿ ಹಾಂಡೆ ಇತ್ತಲ್ಲ ಫ್ರೆಂಡ್ಸ್, ಒಂದು ದೊಡ್ಡ ದೊಡ್ಡದು ಪಾತ್ರೆಗಳು ಇರ್ತಿದ್ವು, ನೀರು ಕಾಸಕ್ಕಂತೇಳಿನೇ ಮಾಡ್ತಾಯಿದ್ರು. ಅವುಗಳನ್ನೆಲ್ಲ ಕ್ಲೀನ್ ಮಾಡಿ ಅವುಗಳಿಗೆ ನೀರು ತುಂಬಿಸಿ ಅರ್ಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ, ಆಮೇಲೆ ಮಂಗಳಾರತಿ ಮಾಡಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಆಮೇಲೆ ಕೊಬ್ಬರಿ ಬೆಲ್ಲ ಇಟ್ಟು ನೈವೇದ್ಯ ಮಾಡ್ತಿರೋರು. ಈಗಲೂ ಸಹ ಈಗ ಎಲ್ಲಿ ಆ ಥರದ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಇದು ಮಾಡಲ್ಲಲ್ಲ ಫ್ರೆಂಡ್ಸ್. ಹಂಗಾಗಿ ಸಣ್ಣ ಸಣ್ಣ ತಂಬಿಗೆಗಳಲ್ಲಿ ನೀರನ್ನು ತುಂಬಿ ಪೂಜೆಯನ್ನು ಮಾಡಿ ಇಟ್ಟಿರ್ತೀವಿ ಹಿಂದಿನ ದಿನ. ಆವಾಗ ಆ ನೀರನ್ನು ಬೆಳಗ್ಗೆ ಅಂದರೆ ಮರುದಿನ ಸ್ನಾನ ಮಾಡಬೇಕಾದ್ರೆ, ತಲೆ ಸ್ನಾನ ಮಾಡಬೇಕಾದ್ರೆ ಅವುಗಳನ್ನು ಹಾಕ್ಕೊಂಡು ಸ್ನಾನವನ್ನು ಮುಗಿಸಿರ್ತೀವಿ. ಎಲ್ಲರೂ ಆ ಒಂದು ನೀರನ್ನು ಅಂದರೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಆ ಒಂದು ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಿರ್ತೀವಿ. ಆಮೇಲೆ ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡ್ತೀವಿ ಫ್ರೆಂಡ್ಸ್. ಅವರು ಸಹ ಖುಷಿಯಿಂದ ನಮಗೆ ದುಡ್ಡನ್ನು ಕೊಡ್ತಾರೆ. ಈ ರೀತಿ ನೀರು ತುಂಬ ಹಬ್ಬ ಹಿಂದಿನ ದಿನ ಮಾಡಿದ ಮೇಲೆ ಮರುದಿನ ನರಕ ಚತುರ್ದಶಿ ದಿನ ಸ್ಟಾರ್ಟ್ ಆಗುತ್ತೆ ದೀಪಾವಳಿ ಹಬ್ಬ. ಆವತ್ತಿನ ದಿವಸ ನಾ ಹೇಳ್ದಂಗೆ ಬೆಳಗ್ಗೆ ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿ ಆ ಒಂದು ನೀರು ತುಂಬಿಟ್ಟಿರ್ತೀವಲ್ಲ, ಆ ಒಂದು ನೀರನ್ನು ಹಾಕ್ಕೊಂಡು ಸ್ನಾನ ಗೀನ ಎಲ್ಲ ಮುಗಿಸಿ ಪೂಜೆಯನ್ನು ಮಾಡಿರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ನರಕ ಚತುರ್ದಶಿ ದಿವಸ ನೈವೇದ್ಯ ಮಾಡಿರ್ತೀವಿ ಫ್ರೆಂಡ್ಸ್. ಬೇಳೆ ಹಾಕ್ತಾರೆ, ಕಡುಬರ ಅಥವಾ ಹೋಳ್ಗೆರ ಅಥವಾ ಒಟ್ಟು ಕಡಲೆ ಬೇಳೆದು ಅಥವಾ ತೊಗರಿ ಬೇಳೆದು ಏನಾದರೂ ಒಂದು ಸ್ವೀಟ್ ಮಾಡಿ ಅಥವಾ ಗೋಧಿ ಪಾಯಸ ಅಥವಾ ಶಾವಿಗೆ ಪಾಯಸ ಆ ಥರ ಮಾಡಿ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿರ್ತಾರೆ. ಇಲ್ಲಿ ನಾನು ಸಹ ಅದೇ ರೀತಿ ಪೂಜೆಯನ್ನು ಮಾಡಿದೆ. ನೆಕ್ಸ್ಟು ಮರುದಿನ ದೀಪಾವಳಿ ಅಮಾವಾಸ್ಯೆ. ಈ ಒಂದು ದಿನ ಅವತ್ತಿನ ದಿನ ಬೆಳಗ್ಗೆ ಬೇಳೆನ ಹಾಕಿರ್ತಾರೆ. ಮತ್ತು ಮನೆಯಲ್ಲೂ ಸಹ ಪೂಜೆ ಮಾಡಿ ನೈವೇದ್ಯ ಮಾಡಿ ಕಾಯಿ ಹೊಡೆದಿರ್ತಾರೆ. ಅಂಗಡಿಯಲ್ಲೂ ಸಹ ನೈವೇದ್ಯ ಮಾಡಿ ಲಕ್ಷ್ಮಿನ ಕುಂದ್ರಿಸಿ ಫೋಟೋ ಇದ್ದರೆ ಫೋಟೋ ಇಟ್ಟಿರ್ತಾರೆ ಅಥವಾ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿರ್ತಾರೆ ಫ್ರೆಂಡ್ಸ್. ಅಂಗಡೀಲಿ ಮಾಡೋರು ಸಹ ಅಷ್ಟೇ, ಮನೇಲಿ ಮಾಡೋರಾದ್ರೂ ಅಷ್ಟೇ, ಆ ಥರ ಪೂಜೆನ ಮಾಡ್ತಾರೆ. ಅಂಗಡಿ ಎಲ್ಲ ಶುದ್ಧ ಮಾಡಿ ಎಲ್ಲ ಒಂದು ಹೂವನ್ನು ಏರಿಸಿ ವಿಭೂತಿ ಹಚ್ಚಿ ಎಲ್ಲ ರೆಡಿ ಮಾಡಿ ಹಿಂದಿನ ದಿನ ಬಂದಿರ್ತೀವಿ ಫ್ರೆಂಡ್ಸ್. ಮರುದಿನ ಲಕ್ಷ್ಮಿನ ಕುಂದಿರಿಸಿ ಕಳಸವನ್ನು ಕುಂದ್ರಿಸಿ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿರ್ತೀವಿ ಬೆಳಗ್ಗೆ. ಮತ್ತು ಸಾಯಂಕಾಲನೂ ಸಹ ಪೂಜೆಯನ್ನು ಮಾಡ್ತೀವಿ ಫ್ರೆಂಡ್ಸ್. ಮುತ್ತೈದೆಯರನ್ನೆಲ್ಲ ಕರೆದು ಉಡಿ ತುಂಬಿ ಪೂಜೆಯನ್ನು ಮುಗಿಸಿ ಆ ಒಂದು ದಿನ ಒಂದು ತುಂಬ ಖುಷಿಯಾದಂಥ ಒಂದು ದಿನ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗಂತೂ ತುಂಬ ಖುಷಿಯಾದಂಥ ದಿನ, ಯಾಕಂದರೆ ಪಟಾಕಿ ಹಾರಿಸುವಂಥ ಒಂದು ದಿನ ಅಂತಲೇ ಹೇಳ್ಬೋದು.
ಪಟಾಕಿ ಬೇಡ ಬೇಡ ಅಂತಂದರು. ನನ್ನ ಸಣ್ಣ ಮಗಳು ಕೇಳಿಲ್ಲ ಫ್ರೆಂಡ್ಸ್. ಪಟಾಕಿ ತೊಗೊಂಬ ಅಪ್ಪಾಜಿ ಅಂತೇಳಿ ಹೇಳಿದ್ಲು. ಪಟಾಕಿ ಎಷ್ಟು ಬೇಕೋ ಅಷ್ಟು ತಂದಿದ್ದರು. ಮೊದಲೇ ನೋಡಿದ್ರಿ ನೀವು, ಅದರಲ್ಲಿ ಯಾವುದು ಸರಿಯಾಗಿ ಹತ್ತಲಿಲ್ಲ, ಸರಿಯಾಗಿ ಇದಾಗಲಿಲ್ಲ. ಹಾಗಾಗಿ ಚುಚ್ಚುರ್ಕಡ್ಡಿ, ಆಮೇಲೆ ಹಾವಿನ ಗುಳ್ಳಿ, ಭೂಚಕ್ರ, ಆಮೇಲೆ ಫ್ಲವರ್ ಪಾಟ್ ಅಂದರೆ ಉಕ್ಕಿನ ಗುಳ್ಳಿ ಅಂತ ಏನು ಹೇಳ್ತೀವಿ ಅದನ್ನಷ್ಟೇ ಆರಿಸಿದ್ರು. ಉಳ್ಕಿದ್ವು ಯಾವುವು ವರ್ಕ್ ಆಗಲಿಲ್ಲ ಫ್ರೆಂಡ್ಸ್, ಹಂಗೆ ಇಟ್ಟಿದ್ವಿ. ಯಾಕಂದರೆ ಪಟಾಕಿ ಮೊದಲೇ ಹಚ್ಚಬಾರ್ದಂತ ಹೇಳ್ತಾನೆ ಇದ್ದೆ. ಬಟ್ ಸಣ್ಣ ಸಣ್ಣದು ಮಕ್ಕಳು ಬಿಡಲ್ಲಲ್ಲ ಫ್ರೆಂಡ್ಸ್, ಹಂಗಾಗಿ ಸಣ್ಣ ಸಣ್ಣದು ಹಚ್ಚಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ದೀಪಾವಳಿ ಹಬ್ಬದ ಒಂದು ಆಚರಣೆಯ ಒಂದು ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್, ಏನು ಅಂದ್ಕೊಬೇಡಿ. ಬೆಳಗ್ಗೆಲ್ಲ ಪೂಜೆ ಮುಗಿಸಿದ್ವಾ. ನಮ್ಮನೆ ಎದುರಿಗಿರೋ ಆಂಟಿ ನಾವು ಪೂಜೆ ಮಾಡಿವಮ್ಮ, ಬನ್ನಿ ಆಶೀರ್ವಾದ ತೊಗೊಳ್ಳಿ ದೇವ್ರದ್ದು, ಕುಂಕುಮ ಹಚ್ಕೊಂಡು ಊಟ ಮುಗಿಸ್ಕೊಂಡು ಹೋಗ್ರಿ ಅಂತೇಳಿ ಕರೆದಿದ್ರು ಫ್ರೆಂಡ್ಸ್. ಅಲ್ಲಿಗೆ ಹೋಗಿ ಬಂದ್ವಿ. ಆಮೇಲೆ ಮತ್ತೆ ಸಾಯಂಕಾಲ ಆಯಿತು. ಮುತ್ತೈದೆಯರನ್ನೆಲ್ಲ ಕರೆದಿದ್ದೆ ಫ್ರೆಂಡ್ಸ್, ಎಲ್ಲರೂ ಬಂದಿದ್ದರು. ಪೂಜೆ ಎಲ್ಲ ಮುಗಿಸಿದೆ, 6 ಗಂಟೆ ಅನ್ನೋಷ್ಟಿಗೆಲ್ಲ ಪೂಜೆ ಎಲ್ಲ ಮುಗಿಸಿದೆ. ಮತ್ತು ಅವಾಗೂ ಸಹ ಸಕ್ಕರೆ ಪುಟಾಣಿ ಇಟ್ಟು ನೈವೇದ್ಯ ಮಾಡಿರ್ತೀವಿ. ಪೂಜೆ ಎಲ್ಲ ಮುಗಿಸಿದೆ. ನಮ್ಮ ಫ್ರೆಂಡ್ಸು ಎಲ್ಲ ಬಂದು ನಮಸ್ಕಾರ ಮಾಡಿಕೊಂಡು ಒಳ್ಳೆಯ ಒಂದು ಆಶೀರ್ವಾದವನ್ನು ಪಡ್ಕೊಂಡ್ರು. ಲಕ್ಷ್ಮಿನೂ ಸಹ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಕುಂಕುಮ ಹಚ್ಕೊಂಡು ಉಡಿ ತುಂಬಿಸ್ಕೊಂಡು ಹೋದರು, ಎಲ್ಲ ಖುಷಿ ಆಯಿತು. ಆವತ್ತಿನ ಹಬ್ಬನೂ ಸಹ ತುಂಬ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಮುತ್ತೈದೆಯರಿಗೆಲ್ಲ ಸ್ವೀಟ್ ಕೊಟ್ಟು, ಆಮೇಲೆ ಗಂಡು ಮಕ್ಕಳು ಬಂದು ಹೋಗಿದ್ರು. ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಆವಾಗಲೇ ಬಂದು ಹೋಗಿದ್ರು. ಮತ್ತು ಆಮೇಲೆ ನಮ್ಮ ಫ್ರೆಂಡ್ಸ್ ಇನ್ನೊಂದು ಸ್ವಲ್ಪ ಜನ ಬರೋರಿದ್ರು, ಹಾಗಾಗಿ ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗೀತಕ್ಕ ಇದ್ದಾರೆ, ಪ್ರಣತಿಯವರು ಇದ್ದಾರೆ, ಆಮೇಲೆ ಮಾನಸ ಆಂಟಿ ಅಂತೇಳಿ ಇದ್ದಾರೆ, ಆಮೇಲೆ ಸುಕನ್ಯಾ ಅಂತೇಳಿ ಇದ್ದಾರೆ. ಆಮೇಲೆ ನಮ್ಮ ತಮ್ಮವರು ಫ್ಯಾಮ್ಲಿ ಸಹ ಬಂದಿದ್ದರು. ಅವರು ಸಹ ನಮಸ್ಕಾರ ಮಾಡಿಕೊಂಡು ಉಡಿನ ತುಂಬಿಸ್ಕೊಂಡು ಹೋದರು. ಆಮೇಲೆ ಉಳಿದ ಒಂದು ಪಟಾಕಿಗಳನ್ನು ಅಲ್ಲಿ ಆರಿಸ್ತಾ ಇದ್ರು ಫ್ರೆಂಡ್ಸ್. ನಮ್ಮ ಅಂಗಡಿ ಎದುರುಗಡೆ ನೋಡ್ಕೊತಾ ಇದ್ವಿ. ಭೂಚಕ್ರ, ಫ್ಲವರ್ ಪಾಟ್ ಅವೆಲ್ಲ ಸರಿಯಾಗಿ ಹತ್ತಾ ಇದ್ವು, ಹಾಗಾಗಿ ಅವುಗಳನ್ನು ಆರಿಸ್ತಾ ಇದ್ರು ನನ್ನ ಮಕ್ಕಳು ಸಹ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಹುಷಾರಾಗಿ ನಿಧಾನಕ್ಕೆ, ನಾವು ಅಲ್ಲೇ ನಿಂತಿದ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಹುಷಾರಾಗಿ ಪಟಾಕಿನ ಆರಿಸಿದ್ರು. ನೆಕ್ಸ್ಟ್ ಮರುದಿನ ಪಾಡ್ಯ ದಿನ ಪಾಂಡವ್ರನ್ನಂತೇಳಿ ಮಾಡ್ತೀವಿ ಫ್ರೆಂಡ್ಸ್. ಸಗಣಿ ಗೊತ್ತಲ್ಲ, ಸಗಣಿಯಿಂದ ಪಾಂಡವ್ರನ್ನ ಮಾಡಿರ್ತೀವಿ. ಸಗಣಿ ಸಿಗಲಿಲ್ಲ, ಹಾಗಾಗಿ ಒನ್ ಟೈಮು ನಮ್ಮ ಅತ್ತಿಗೆ ಊರಿಗೆ ಹೋಗಿದ್ದೆ. ಆವಾಗ ಈ ಥರ ಕಟ್ಟಿಗೆ ಇದ್ದಾವೆ ನೋಡು ಅಂತಂದರು, ಮತ್ತು ಕೊಟ್ಟಿದ್ರು ನನಗೆ. ಅವುಗಳನ್ನೇ ಇಟ್ಟು ಪೂಜೆ ಮಾಡಿದೆ. ಪಾಂಡವ್ರಿಗೂ ಸಹ ನೈವೇದ್ಯ ಇಟ್ಟು ಆರತಿನ ಮಾಡಿರ್ತೀವಿ. ಆಮೇಲೆ ದೇವ್ರಿಗೂ ಸಹ ನೈವೇದ್ಯ ಇಟ್ಟು ಆರತಿನ ಮಾಡಿರ್ತೀವಿ. ಸೋನ್ ಪಾಪಡಿ ಇತ್ತು ಫ್ರೆಂಡ್ಸ್, ಅದನ್ನು ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದೆ. ಆವತ್ತಿನ ದಿನ ಮುಗೀತು. ಮತ್ತು ಬೆಳಗ್ಗೆನೂ ಸಹ ನೈವೇದ್ಯ ಮಾಡಿ ಬಂದಿದ್ವಿ ಅಂಗಡಿಗೂ ಸಹ. ಮತ್ತು ಸಾಯಂಕಾಲ ಹೋಗಿ ಪೂಜೆ ಮಾಡಿ, ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ, ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ತೆಗೆದು ಮನೆಗೆ ತಗೊಂಬಂದೆ. ಎಲ್ಲ ಕ್ಲೀನ್ ಮಾಡಿ ಮೇಲೆ ಲಕ್ಷ್ಮಿ ಮುಂದೆ ಇರುವಂಥ ಒಂದು ಹೂವು, ಅಕ್ಷತೆ, ಆಮೇಲೆ ದೀಪದ್ದು ಏನೇನಿರುತ್ತೆ, ಆಮೇಲೆ ಊದಿನ ಕಡ್ಡಿದು ಅದೆಲ್ಲ ಕ್ಲೀನ್ ಮಾಡಿ ಒಂದು ಕಡೆ ಇಟ್ಟು, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಒಂದು ಕಡೆ ಹಾಕಿ ಮನೆಗೆ ಮತ್ತೆಲ್ಲ ಸಾಮಾನುಗಳನ್ನು ತೊಗೊಂಬಂದೆ ಫ್ರೆಂಡ್ಸ್. ಈ ಥರ ಇತ್ತು ಹಬ್ಬದ 4 ದಿನನೂ. 4 ದಿನ ಅಂದ್ರೇನು, ನೀರು ತುಂಬ ಹಬ್ಬ, ನರಕ ಚತುರ್ದಶಿ, ದೀಪಾವಳಿ, ಅಮಾವಾಸ್ಯೆ, ಆಮೇಲೆ ಪಾಡ್ಯ, ಈ ಥರದ ಒಂದು 4 ದಿನನೂ ತುಂಬ ಒಂದು ಖುಷಿಯಿಂದ ಆಚರಣೆ ಮಾಡಿದ್ವಿ. ನಿಮಗೆಲ್ಲ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮೊದಲೇ ಹೇಳ್ದಂಗೆ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ನಮ್ಮ ಒಂದು ಚಾನಲ್ ಕಡೆಯಿಂದ ಬರ್ತಾ ಇರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಪೋರ್ಟ್ ಬೇಕೇ ಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮತ್ತು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಲೈವಲ್ಲೂ ಸಹ ಒಂದು ಒಳ್ಳೊಳ್ಳೆ ಒಂದು ಮಾಹಿತಿಗಳನ್ನು, ಒಳ್ಳೊಳ್ಳೆ ಕ್ವಶನ್ಸ್ಗಳನ್ನು ಕೇಳ್ತಾ ಇರ್ತೀನಿ ಫ್ರೆಂಡ್ಸ್. ಅವುಗಳಿಗೆ ಆನ್ಸರ್ ಮಾಡ್ತಾ, ಕಮೆಂಟ್ ಮಾಡ್ತಾ ಲೈವ್ನ ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವರ್ಷ ದೀಪಾವಳಿ ಸಂಭ್ರಮ ಯಾವ ರೀತಿ ಇತ್ತು ನಮ್ಮ ಮನೆಗಳಲ್ಲಿ ಅಂಥೇಳಿ, ಯಾವ ರೀತಿ ಪೂಜೆಯನ್ನು ಮಾಡಿದೆ, ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂಥೇಳಿ ನೋಡಿದ್ರಿ ಈ ಒಂದು ವಿಡಿಯೋದ ಮೂಲಕ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.